ಯಾದವ.
ಇವತ್ತು ನಾವು ಕ್ಷೇತ್ರ ತೋಕೂರಿಗೆ ಹೋಗ್ತಾ ಇದ್ದೇವೆ ಷಷ್ಠಿ ಪ್ರಯುಕ್ತ. So let's go. Thokur ದೇವಸ್ಥಾನದತ್ತ ಒಂದಿಲ್ಲ. ದೇವಸ್ಥಾನದ ಮುಖ್ಯ ದ್ವಾರದ ಬಳಿ ದೀಪಾಲಂಕೃತಗೊಂಡಿರುವಂಥದ್ದನ್ನು ನಾವು ನೋಡಬಹುದು. ಕ್ಷೇತ್ರದ ಸೇವಾ ಕೌಂಟರ್, ಇಲ್ಲಿ ಹಲವು ಬಗೆಯ ಸೇವೆಗಳು ಲಭ್ಯವಿದ್ದು ನಾವು ಆಯ್ಕೆ ಮಾಡಿದ ಸೇವೆಯನ್ನು ಮಾಡಿಸಬಹುದು. ಶ್ರೀ ಕ್ಷೇತ್ರದಲ್ಲಿ ಷಷ್ಠಿ ಪ್ರಯುಕ್ತ ವಿಶೇಷ ಪಿಟೀಲು ವಾದನ. ನಾವು ಬೆಳಗ್ಗೆ ಕ್ಷೇತ್ರ ದರ್ಶನ ಮಾಡುವಾಗ ಇಷ್ಟೊಂದು ಜನಸಂದಣಿ ಇರಲಿಲ್ಲ. ತದನಂತರ ಷಷ್ಠಿ ಪ್ರಯುಕ್ತ ಆದ್ದರಿಂದ ವಿಶೇಷ ಜನಸಂದಣಿ, ಜನಸಾಗರವೇ ಕ್ಷೇತ್ರಕ್ಕೆ ಹರಿದು ಬರುತ್ತಿತ್ತು. ತೋಕೂರು ನಾಗದೇವರ ಸನ್ನಿಧಿಯಲ್ಲಿ ಈಗ ತೋಕೂರು ಸುಬ್ರಹ್ಮಣ್ಯ ಸನ್ನಿಧಿ ಹತ್ರ ಇದ್ದೇವೆ. ಸೊ ಜನ ತುಂಬ ಇದೆ. ತೋಕೂರು ಶ್ರೀ ದೇವರಿಗೆ ವಿಶೇಷ ಷಷ್ಠಿ ಪ್ರಯುಕ್ತ ಮಹಾಪೂಜೆ.
ವಠಾರದಲ್ಲಿ ಒಂದು ಪರಿಸ್ಥಿತಿ ಇರ್ತದೆ. ದಯವಿಟ್ಟು ಗುರುಮನಿ ಹೋಗಿ ಜೀರ್ಣೋದ್ಧಾರ ಕೌಂಟರ್ನಿಂದ ಪಡ್ಕೊಳ್ಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಭಕ್ತಾದಿಗಳು ಸೇವಾ ದೇವಸ್ಥಾನದ ಒಳಭಾಗವನ್ನು ಪರಿಶೀಲಿಸಿ ದೇವಸ್ಥಾನದ ಒಳಭಾಗದಲ್ಲಿ ಕಾಯ್ದುಗಳನ್ನು ಸ್ವಚ್ಛ ಮಾಡಿ ವಿತರಣೆ ಹಾಗೂ ತೀರ್ಥ ಪ್ರಸಾದ ವಿತರಣೆಗೆ ವಿಶೇಷವನ್ನು ಕಲ್ಪಿಸಲಾಗಿದೆ. ಸರತಿ ಸಾಲಿನಲ್ಲಿ ಎಲ್ಲ ಭಕ್ತಾದಿಗಳು ಆತ್ಮೀಯವಾದ ವಸ್ತುಗಳನ್ನು ಆದಷ್ಟು ಗ್ರಾಮದ ವತಿಯಿಂದ ತೀರ್ಥ ಪ್ರಸಾದಗಳನ್ನು ವಿನಂತಿಸ್ತಾ ಇದ್ದೇವೆ. ಸರತಿ ಸಾಲಿನಲ್ಲಿ ನಾವು ಮುಖ್ಯವಾಗಿ ದೇವಸ್ಥಾನದ ಹೊರಭಾಗದಲ್ಲಿ ಶುಚಿಯಾಗಿ ತೀರ್ಥ ಪ್ರಸಾದ ಬೇಕಾಗಿ ವಿನಂತಿಸ್ತೀವಿ.
ಷಷ್ಠಿ ಪ್ರಯುಕ್ತ ವಿಶೇಷ ಜನಸಂದಣಿ ಇರುವುದರಿಂದ ಹಲವಾರು ಅರ್ಚಕರು ಭಕ್ತಾದಿಗಳಿಗೆ ಪ್ರಸಾದವನ್ನು ವಿತರಿಸುವುದನ್ನು ಷಷ್ಠಿ ಪ್ರಯುಕ್ತ ವಿಶೇಷ ಪಾನೀಯ ಟೇಸ್ಟ್ ನಿಂಬೆ ಹಣ್ಣಿನಿಂದ ಮಾಡಿದಂಥದ್ದು ಸೂಪರ್ ಆಗಿದೆ.
ದೇವಸ್ಥಾನದ ಹೊರಾಂಗಣ. ಆವಾಗ ಭಕ್ತಾದಿಗಳ ಸಂಖ್ಯೆ ಕಮ್ಮಿ ಇತ್ತು. ಇವಾಗ ನೋಡಿ, ದೇವಸ್ಥಾನ ಸ್ವಲ್ಪ ಹೊರಗಡೆ ಲೈನ್ ಮಾಡ್ತಾ ಇದ್ದಾರೆ. ಇದು ದೇವಸ್ಥಾನ ಹೊರಾಂಗಣದಲ್ಲಿರುವಂತಹ ವಿಗ್ರಹ.
ಷಷ್ಠಿ ಮಹೋತ್ಸವ ಪ್ರಯುಕ್ತ ಪ್ರಸಾದ ಕಾರ್ಯಕ್ರಮ. ನಾಗದೇವರ ಮುಂಭಾಗದಲ್ಲಿ ಪ್ರಸಾದ ವಿತರಣೆಗೆ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ.
ತೋಕೂರು ಷಷ್ಠಿ ಉತ್ಸವಕ್ಕೆ ಸಿದ್ಧಗೊಳ್ಳುತ್ತಿರುವ ರಥೋತ್ಸವಕ್ಕೆ ಸಿದ್ಧಗೊಳ್ಳುತ್ತಿರುವ ರಥ. ಸೊ ನಮ್ಮ ಏನಿತ್ತೆ ತೋಕೂರು ಷಷ್ಠಿದಲ್ಪ ವೈದ ಸುಬ್ರಹ್ಮಣ್ಯ ದೇವಸ್ಥಾನ. ಸೊ ಷಷ್ಠಿ ಪ್ರಯುಕ್ತ ಇತ್ತೆ ರಥೋತ್ಸವ ಕಾರ್ಯಕ್ರಮ ಉಂಡು. ಸೊ ಐಕ್ ಆಲ್ರೆಡಿ ತೇರುನು ಸಿದ್ಧ ಮಲ್ತೊಂದುಲ್ಲೆರ್. ಸೊ ತೂಲೆ. ಷಷ್ಠಿ ಜಾತ್ರೆ ಪ್ರಯುಕ್ತ ದೇವಸ್ಥಾನದ ವಠಾರದಲ್ಲಿ ವಿವಿಧ ಅಂಗಡಿ ಮಳಿಗೆಗಳು.
ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ತಪ್ಪದೆ ಬೆಲ್ ಬಟನ್ ಒತ್ತಿರಿ. ವಂದನೆಗಳು.